ನಮಸ್ತೆ ವೀಕ್ಷಕರೇ. ನಾವು ಸತ್ಮ್ಯಾಗ ಸಾವಿರ ಜನ ಬರ್ತಾರೆ, ಬಂಧು ಬಳಗ ಎಲ್ಲ ಬಂದು ಕಣ್ಣೀರು ಹಾಕಿ, ಅತ್ತು ಕರೆದು ಕಣ್ಣೀರು ಹಾಕಿ ಸ್ಮಶಾನದವರೆಗೂ ಬಂದು ನಮ್ಮನ್ನು ಕಳಿಸಿ ಹೋಗ್ತಾರೆ. ಆದ್ರೆ ಅದೇ ಜನ ಬಂಧು ಬಳಗ ನಾವು ಬದುಕಿರುವಾಗಲೇ ಬಂದು ನಿಮ್ಮ ಕಷ್ಟ ಏನು ಅಂತ ಕೇಳಿ, ನಿಮ್ಮೊಂದಿಗೆ ನಾವು ಇದ್ದೀವಿ ಅಂತ ಹೇಳಿ ಕಣ್ಣೀರು ಒರೆಸಿ ಸಮಾಧಾನ ಮಾಡೋಕ್ಕೆ ಅಂತ ಯಾರು ಕೂಡ ಬರಲ್ಲ. ಸತ್ತ ಮೇಲೆ ಬಂದು ಅತ್ತು ಕರೆದು ಕಣ್ಣೀರು ಹಾಕೋದಕ್ಕಿಂತ ಬದುಕಿರುವಾಗಲೇ ಬಂದು ನಿಮ್ಮ ಕೈಯಿಂದ ಸಹಾಯ ಮಾಡೋಕ್ಕೆ ಸಾಧ್ಯವಾಗದಿದ್ದರೂ ಪರವಾಗಿಲ್ಲ, ನಿಮ್ಮೊಂದಿಗೆ ನಾವಿರ್ತೀವಿ, ದೇವರಿದ್ದಾನೆ, ನಾಳೆ ಎಲ್ಲವೂ ಕೂಡ ಒಳ್ಳೆಯದೇ ಆಗುತ್ತೆ, ಧೈರ್ಯವಾಗಿರಿ ಅಂತ ಹೇಳಿ ಸಮಾಧಾನ ಮಾಡಿ ಧೈರ್ಯನ ತುಂಬಿದರೆ ಆ ಮನ್ ಆ ನೊಂದಿರೋ ಮನಸ್ಸು ಎಷ್ಟೋ ಖುಷಿ ಪಡುತ್ತೆ, ತೃಪ್ತಿಯಿಂದ ಬದುಕುತ್ತೆ. ಮುಂದೆ ಬದುಕೋಕೆ ದಾರಿ, ಮುಂದೆ ಆ ಜೀವ ಬದುಕೋಕೆ ದಾರಿ ಆಗುತ್ತೆ. ಇದೇ ಅಲ್ವಾ ಮಾನವೀಯತೆ, ಮನುಷ್ಯತ್ವ, ಮನುಷ್ಯ ಧರ್ಮ ಅಂದರೆ. ವೀಕ್ಷಕರೇ, ಈ ಜಗತ್ತಿನಲ್ಲಿ ಯಾವುದು ಕೂಡ ಕೂಡ ಶಾಶ್ವತವಲ್ಲ, ಯಾರು ಕೂಡ ಶಾಶ್ವತವಾಗಿ ಇರೋಕೆ ಆಗಲ್ಲ. ಇರೋವರೆಗೂ ಒಬ್ಬರಿಗೊಬ್ಬರು ಆಗಬೇಕು ಅಷ್ಟೇ. ಒಬ್ಬರ ಕಷ್ಟಕ್ಕೆ ಒಬ್ಬರು ಸಮಾಧಾನ ಹೇಳಬೇಕು ಅಷ್ಟೇ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು Sarita Hallur songs ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.